ಹಳ್ಳಿಯಲ್ಲೆಲ್ಲ ಬರಗಾಲದ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಈ ಊರಿನಲ್ಲಿ ಹೆಚ್ಚು ದಿನ ಇರುವುದು ಸರಿಯೆನಿಸುವುದಿಲ್ಲ. ಕೆಲಸಕ್ಕಾಗಿ ಬೇರೆ ಊರಿಗೆ ಹೋಗಲೇಬೇಕು. ಬಸವ ಕೆಲಸ ಹುಡುಕಿಕೊಂಡು ಬೇರೊಂದು ಗ್ರಾಮದ ಕಡೆ ಹೊರಡುತ್ತಾನೆ. ನಡೆಯುತ್ತಾ ನಡೆಯುತ್ತಾ ಅವನು ವಿಜಯಪುರ ಗ್ರಾಮಕ್ಕೆ ಬರುತ್ತಾನೆ. ಅಲ್ಲಿ ಅವನಿಗೆ ಇರಲು ಜಾಗವಿರಲಿಲ್ಲ ಮತ್ತು ಯಾವುದೇ ಕೆಲಸವೂ ಇರಲಿಲ್ಲ. ನಡೆಯುತ್ತಾ ನಡೆಯುತ್ತಾ ಅವನು ಶ್ರೀಮಂತ ರೈತ ಶೆಟ್ಟರ ಬಳಿಗೆ ಬಂದು ತಲುಪುತ್ತಾನೆ.
ಶೆಟ್ಟರೆ, ನಾನು ಬಸವ, ಬೇರೊಂದು ಊರಿನಿಂದ ಬಂದಿದ್ದೇನೆ. ನಮ್ಮೂರಲ್ಲಿ ಬರಗಾಲದ ಪರಿಸ್ಥಿತಿ ಬಂದಿದೆ. ಜನರ ಹೊಲಗಳು ಒಣಗಿ ಹೋಗಿವೆ. ಊರಿನಲ್ಲಿ ಜನ ಒಂದು ಹನಿ ನೀರಿಗೂ ಹಾತೊರೆಯುತ್ತಿದ್ದಾರೆ. ನನಗೆ ನಿಮ್ಮ ಬಳಿ ಏನಾದರೂ ಕೆಲಸ ಸಿಕ್ಕರೆ ತುಂಬಾ ಉಪಕಾರವಾಗುತ್ತದೆ. ಅಯ್ಯೋ ಅಯ್ಯೋ, ನಿನ್ನ ಸ್ಥಿತಿ ತೀರಾ ಹದಗೆಟ್ಟಿದೆ ಅನಿಸುತ್ತೆ. ಸರಿ, ಹೇಗೂ ನನ್ನ ಹತ್ತಿರ ಒಂದು ಕೆಲಸವಿದೆ, ಆದರೆ ನೀನು ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಅನ್ಸುತ್ತೆ. ಶೆಟ್ಟರೆ, ನೀವು ಚಿಂತೆ ಮಾಡಬೇಡಿ. ನೀವು ನನಗೆ ಯಾವುದೇ ಕೆಲಸವನ್ನಾದರೂ ಕೊಡಬಹುದು. ನಾನು ಆ ಕೆಲಸವನ್ನು ಪೂರ್ಣ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ. ಸರಿ ಸರಿ ಬಸವ, ಹಾಗಾದರೆ ಕಿವಿ ಕೊಟ್ಟು ಕೇಳು. ನನ್ನ ಬಳಿ 50 ಹಸುಗಳು ಮತ್ತು 50 ಎಮ್ಮೆಗಳಿವೆ. ನೀನು ಪ್ರತಿದಿನ ಆ ಪ್ರಾಣಿಗಳ ಸಗಣಿ ತೆಗೆಯಬೇಕು ಮತ್ತು ಪ್ರತಿದಿನ ಬೆಳಗ್ಗೆ ಸಂಜೆ ಅವುಗಳಿಗೆ ಮೇವು ನೀರು ಕೊಡಬೇಕು. ತಿಂಗಳ ಕೊನೆಗೆ ನಿನಗೆ ಈ ಕೆಲಸಕ್ಕೆ 200 ರೂಪಾಯಿ ಸಿಗುತ್ತದೆ ಮತ್ತು ಅದರ ಜೊತೆ 2 ಹೊತ್ತಿನ ಊಟ ಕೂಡ ನಮ್ಮ ಕಡೆಯಿಂದ ಉಚಿತವಾಗಿ ಕೊಡಲಾಗುವುದು. ಹೇಳು, ನೀನು ಈ ಕೆಲಸ ಮಾಡಬಲ್ಲೆಯಾ? ಅಯ್ಯೋ ದೇವರೇ, 50 ಹಸು ಮತ್ತು ಎಮ್ಮೆಗಳನ್ನು ನಿಭಾಯಿಸುವುದು ಸುಲಭದ ಕೆಲಸವಲ್ಲ. ಆದರೆ ಈಗ ನಾನೇನೂ ಮಾಡಲಾಗದು ಮತ್ತು ಮೇಲಾಗಿ ಶೆಟ್ಟರು 2 ಹೊತ್ತಿನ ಊಟವನ್ನು ಕೊಡುತ್ತಿದ್ದಾರೆ. ಸರಿ ಶೆಟ್ಟರೆ, ನಾನು ಈ ಕೆಲಸ ಮಾಡುತ್ತೇನೆ. ಆದರೆ ಒಂದು ವಿನಂತಿ ಇದೆ. ಸರಿ, ಹೇಳು ಬಸವ. ಏನದು? ಶೆಟ್ಟರೆ, ನಿಮಗೆ ತೊಂದರೆಯಾಗದಿದ್ದರೆ ನಾನು ನಿಮ್ಮ ಹಸುಗಳ ಜೊತೆ ಗೋಶಾಲೆಯಲ್ಲೇ ಇರಬಹುದೇ? ನಾನು ಈ ಊರಿಗೆ ಹೊಸಬ, ನನಗೆ ಇರಲು ಬೇರೆ ಜಾಗವಿಲ್ಲ.
ಶೆಟ್ಟರು ಸ್ವಲ್ಪ ಹೊತ್ತು ಯೋಚಿಸಿ ಬಸವನನ್ನು ತಲೆಯಿಂದ ಕಾಲಿನವರೆಗೆ ನೋಡಿದ ನಂತರ ಅವನಿಗೆ ಹೇಳುತ್ತಾರೆ.
ಸರಿ ಬಸವ, ನೀನು ಗೋಶಾಲೆಯಲ್ಲಿ ಇರಬಹುದು. ಧನ್ಯವಾದ ಶೆಟ್ಟರೆ.
ಅಂದಿನಿಂದ ಬಸವ ಗೋಶಾಲೆಯಲ್ಲಿ ವಾಸಿಸುತ್ತಾ ತನ್ನ ಕೆಲಸವನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಅವನು ಪ್ರತಿದಿನ ಬೇಗ ಎದ್ದು ಹಸು ಮತ್ತು ಎಮ್ಮೆಗಳ ಸಗಣಿ ತೆಗೆಯುತ್ತಿದ್ದ, ಅವುಗಳಿಗೆ ಮೇವು ಹಾಕುತ್ತಿದ್ದ ಮತ್ತು ಸಮಯಕ್ಕೆ ಸರಿಯಾಗಿ ನೀರು ಕುಡಿಸುತ್ತಿದ್ದ. ಪ್ರತಿದಿನ ಬಸವ ತನ್ನ ಕೆಲಸವನ್ನು ಪ್ರಾಮಾಣಿಕತೆ ಮತ್ತು ಪೂರ್ಣ ಶ್ರಮದಿಂದ ಮಾಡುತ್ತಿದ್ದ. ಶೆಟ್ಟರಿಗೂ ಬಸವನ ಕೆಲಸ ತುಂಬಾ ಇಷ್ಟವಾಯಿತು, ಏಕೆಂದರೆ ಅವನು ತನ್ನ ಕೆಲಸವನ್ನು ಸ್ವಚ್ಛವಾಗಿ ಮಾಡುತ್ತಿದ್ದ. ಒಂದು ದಿನ ಶೆಟ್ಟರು ಬಸವನನ್ನು ಕರೆದು ಹೇಳುತ್ತಾರೆ.
ಬಸವ, ನಿನ್ನ ಕೆಲಸ ನನಗೆ ತುಂಬಾ ಇಷ್ಟವಾಗಿದೆ. ನೀನು ಹಸು ಮತ್ತು ಎಮ್ಮೆಗಳ ಬಗ್ಗೆ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀಯಾ. ಅದರಿಂದ ಹಾಲಿನ ಗುಣಮಟ್ಟವೂ ಹೆಚ್ಚಿದೆ ಮತ್ತು ಹಸುಗಳು ಮೊದಲಿನಕ್ಕಿಂತ ಹೆಚ್ಚು ಹಾಲು ಕೊಡುತ್ತಿವೆ. ಹಾಗಾಗಿ ನಾನು ಇಂದಿನಿಂದ ನಿನ್ನ ಸಂಬಳವನ್ನು 400 ರೂಪಾಯಿಗೆ ಹೆಚ್ಚಿಸುತ್ತಿದ್ದೇನೆ. ನಿಮಗೆ ತುಂಬಾ ಧನ್ಯವಾದಗಳು ಶೆಟ್ಟರೇ.
ಕೆಲವು ದಿನಗಳು ಹೀಗೆಯೇ ಕಳೆಯುತ್ತವೆ. ಬಸವ ಶೆಟ್ಟರ ಬಳಿ ತುಂಬಾ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಾನೆ. ನಿಧಾನವಾಗಿ ಬಸವನ ಬಳಿ ಸಾಕಷ್ಟು ಹಣ ಸಂಗ್ರಹವಾಗುತ್ತದೆ. ಇದರಿಂದ ಅವನು ತನಗಾಗಿ ಒಂದು ಸಣ್ಣ ವಾಸಯೋಗ್ಯ ಗುಡಿಸಲನ್ನು ಕಟ್ಟಿಸಿಕೊಳ್ಳುತ್ತಾನೆ.
ಆ ಗೋಶಾಲೆಯಲ್ಲಿ ಮಲಗಿದ್ದರಿಂದ ಸಗಣಿಯ ವಾಸನೆ ಇನ್ನೂ ಮೂಗಿನಿಂದ ಹೋಗುತ್ತಿಲ್ಲ. ಈಗ ಕೊನೆಗಾದರೂ ನನಗೆ ನನ್ನ ಮನೆಯಲ್ಲಿ ನೆಮ್ಮದಿಯಿಂದ ಮಲಗಲು ಸಿಗುತ್ತದೆ.
ಅಂದಿನಿಂದ ಬಸವ ಶೆಟ್ಟರ ಬಳಿ ಗೋಶಾಲೆಯಲ್ಲಿ ಕೆಲಸಕ್ಕೆ ಬರುತ್ತಿದ್ದ ಮತ್ತು ಎರಡು ಹೊತ್ತಿನ ಊಟ ಮಾಡಿ ರಾತ್ರಿ ಮಲಗಲು ತನ್ನ ಮನೆಗೆ ಹೋಗುತ್ತಿದ್ದ. ಹಲವು ವರ್ಷಗಳು ಹೀಗೆಯೇ ಕಳೆಯುತ್ತವೆ. ಬಸವನ ಶ್ರಮದಿಂದ ಅವನ ಬಳಿ ಸಾಕಷ್ಟು ಹಣ ಸಂಗ್ರಹವಾಗುತ್ತದೆ. ಒಂದು ದಿನ ಬಸವ ಶೆಟ್ಟರ ಬಳಿ ಹೇಳುತ್ತಾನೆ.
ಶೆಟ್ಟರೆ, ಇತ್ತೀಚೆಗೆ ಊರಿನಲ್ಲಿ ಕಳ್ಳತನದ ಸಮಸ್ಯೆ ತುಂಬಾ ಹೆಚ್ಚಿದೆ ಮತ್ತು ನನ್ನ ಬಳಿ ಸ್ವಲ್ಪ ಹಣವೂ ಸಂಗ್ರಹವಾಗಿದೆ. ಅದನ್ನು ನಾನು ನನ್ನ ಮನೆಯಲ್ಲಿ ಇಟ್ಟಿದ್ದೇನೆ. ಆದರೆ ಆ ಹಣದ ಕಳ್ಳತನದ ಚಿಂತೆ ಕಾಡುತ್ತಿದೆ. ನಿಮಗೆ ತಿಳಿದಿರುವಂತೆ ನಾನು ದಿನವಿಡೀ ನಿಮ್ಮ ಬಳಿಯೇ ಕೆಲಸ ಮಾಡುತ್ತೇನೆ ಮತ್ತು ರಾತ್ರಿ ಮಾತ್ರ ಮನೆಗೆ ಮಲಗಲು ಹೋಗುತ್ತೇನೆ. ಹಾಗಾಗಿ ಪ್ರತಿದಿನ ಆ ಹಣದ ಕಳ್ಳತನದ ಚಿಂತೆ ನನ್ನನ್ನು ಕಾಡುತ್ತಿದೆ. ಹೌದು ಬಸವ, ನೀನು ಹೇಳುವುದು ನಿಜ. ಪ್ರತಿದಿನ ಊರಿನಲ್ಲಿ ಹೊಸ ಹೊಸ ಕಳ್ಳತನದ ಕತೆಗಳು ಕೇಳಿ ಬರುತ್ತಿವೆ ಮತ್ತು ದಿನವಿಡೀ ನಿನ್ನ ಮನೆ ಖಾಲಿ ಇರುತ್ತದೆ. ಹಾಗಾಗಿ ಕಳ್ಳತನವಾಗುವ ಸಾಧ್ಯತೆ ಖಂಡಿತ ಇದೆ.
ಶೆಟ್ಟರು ಸ್ವಲ್ಪ ಹೊತ್ತು ಯೋಚಿಸಿ ನಂತರ ಬಸವನಿಗೆ ಹೇಳುತ್ತಾರೆ.
ನೋಡು ಬಸವ, ಇಂತಹ ಸಮಯದಲ್ಲಿ ಊರಿನಲ್ಲಿ ನಿನ್ನ ಹಣ ಸುರಕ್ಷಿತವಾಗಿರಲು ಒಂದೇ ಸ್ಥಳವಿದೆ. ಅದು ಜಮೀನ್ದಾರರ ಮನೆ. ಏನು, ಜಮೀನ್ದಾರರ ಮನೆಯೇ? ಹೌದು ಬಸವ, ಈ ಊರಿನ ಜಮೀನ್ದಾರರು ತುಂಬಾ ಪ್ರಾಮಾಣಿಕರು ಮತ್ತು ದಯಾಳುಗಳು ಎಂದು ನಾನು ಕೆಲವರಿಂದ ಕೇಳಿದ್ದೇನೆ ಮತ್ತು ಅವರ ಮನೆಯಲ್ಲಿ ಸಾಕಷ್ಟು ಕಾವಲುಗಾರರು ಇದ್ದಾರೆ. ಹಾಗಾಗಿ ಕಳ್ಳತನವಾಗುವ ಸಾಧ್ಯತೆ ತುಂಬಾ ಕಡಿಮೆ. ನೀನು ನಿನ್ನ ಹಣವನ್ನು ಅವರ ಬಳಿ ಇಡಬಹುದು. ಅಂತಹ ವಿಷಯವೇ ಶೆಟ್ಟರೆ? ಸರಿ, ಹಾಗಾದರೆ ಇಂದೇ ನಾನು ಜಮೀನ್ದಾರರನ್ನು ಭೇಟಿ ಮಾಡಿ ಮಾತನಾಡುತ್ತೇನೆ ಮತ್ತು ಅವರಿಗೆ ನನ್ನ ಸಮಸ್ಯೆಯನ್ನು ತಿಳಿಸುತ್ತೇನೆ.
ಆ ದಿನ ಬಸವ ಜಮೀನ್ದಾರರ ಮನೆಗೆ ಅವರನ್ನು ಮಾತನಾಡಿಸಲು ಹೋಗುತ್ತಾನೆ.
ಏ ನಿಲ್ಲು, ಎಲ್ಲಿ ಒಳಗೆ ಬರುತ್ತಿದ್ದೀಯಾ? ಅಲ್ಲೇ ನಿಂತುಕೋ, ನಾನು ಜಮೀನ್ದಾರರನ್ನು ಭೇಟಿ ಮಾಡಬೇಕು. ನನಗೆ ಅವರೊಂದಿಗೆ ಒಂದು ಕೆಲಸವಿದೆ. ನಿನಗೆ ಅವರೊಂದಿಗೆ ಏನು ಕೆಲಸ? ನನಗೆ ಹೇಳು. ನನಗೆ ಅವರ ಬಳಿ ಸ್ವಲ್ಪ ಹಣ ಇಡಿಸಬೇಕಿತ್ತು. ಈ ಕೆಲಸಕ್ಕಾಗಿಯೇ ನಾನು ಬಂದಿದ್ದೆ. ಸರಿ ಸರಿ, ನೀನು ಒಳಗೆ ಹೋಗಬಹುದು. ನಮಸ್ಕಾರ ಜಮೀನ್ದಾರರೇ, ನಾನು ಬಸವ, ಶೆಟ್ಟರ ಬಳಿ ಕೆಲಸ ಮಾಡುತ್ತೇನೆ. ಕೆಲವು ವರ್ಷಗಳ ಹಿಂದೆ ನಾನು ಬೇರೊಂದು ಊರಿನಿಂದ ಇಲ್ಲಿಗೆ ಬಂದಿದ್ದೇನೆ. ಸರಿ ಬಸವ, ಹೇಳು, ನನ್ನ ಬಳಿ ನಿನಗೆ ಏನು ಕೆಲಸ? ಜಮೀನ್ದಾರರೇ, ನಾನು ಹಲವು ವರ್ಷಗಳಿಂದ ಶೆಟ್ಟರ ಬಳಿ ಕೆಲಸ ಮಾಡುತ್ತಿದ್ದೇನೆ ಮತ್ತು ಸ್ವಲ್ಪ ಹಣವನ್ನು ಸಹ ಸಂಗ್ರಹಿಸಿದ್ದೇನೆ.
ಆದರೆ ಊರಿನಲ್ಲಿ ಕಳ್ಳತನದ ಸಮಸ್ಯೆ ತುಂಬಾ ಹೆಚ್ಚಿದೆ. ಹಾಗಾಗಿ ನನ್ನ ಹಣವನ್ನು ಮನೆಯಲ್ಲಿ ಇಡಲು ನನಗೆ ಭಯವಾಗುತ್ತಿದೆ. ಸರಿ, ನೀನು ಎಷ್ಟು ಹಣ ಸಂಗ್ರಹಿಸಿದ್ದೀಯಾ? ಜಮೀನ್ದಾರರೇ, ಅಂದಾಜು 5,000 ರಿಂದ 8,000 ರೂಪಾಯಿ ಇರಬಹುದು ನನ್ನ ಬಳಿ. ವಾ, ಇದು ದೊಡ್ಡ ಮೊತ್ತವಾಗಿದೆ. ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ನಾನು ಜನರಿಂದ ತುಂಬಾ ಕೇಳಿದ್ದೇನೆ. ಅದಕ್ಕಾಗಿಯೇ ನಾನು ನನ್ನ ಹಣವನ್ನು ಸ್ವಲ್ಪ ಸಮಯದವರೆಗೆ ನಿಮ್ಮ ಬಳಿ ಇಡಲು ಬಂದಿದ್ದೇನೆ. ಹೌದು ಬಸವ, ನೀನು ಸರಿಯಾಗಿಯೇ ಕೇಳಿದ್ದೀಯಾ. ನಿನ್ನ ಹಣ ನನ್ನ ಬಳಿ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತದೆ. ನೀನು ಇನ್ನೂ ಚಿಂತಿಸುವುದನ್ನು ಬಿಟ್ಟುಬಿಡು. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ.
ಬಸವ ತನ್ನ ಹಣದ ಚೀಲವನ್ನು ಜಮೀನ್ದಾರರಿಗೆ ಕೊಡುತ್ತಾನೆ.
ಇದು ಪೂರ್ತಿ 5,800 ರೂಪಾಯಿ ಇದೆ. ನೀವು ಎಣಿಸಿ ನೋಡಿಕೊಳ್ಳಿ. ಎಣಿಸುವ ಅಗತ್ಯವೇನಿದೆ? ನೀನು ಶೆಟ್ಟರ ಮನುಷ್ಯ, ನಿನ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ಜಮೀನ್ದಾರರೇ, ನಿಮಗೆ ತುಂಬಾ ಧನ್ಯವಾದಗಳು. ಈಗ ನನಗೆ ಕಳ್ಳರ ಭಯವಿಲ್ಲ, ಏಕೆಂದರೆ ನನ್ನ ಹಣ ಸುರಕ್ಷಿತ ಕೈಯಲ್ಲಿದೆ. ಅರೆ ಬಸವ, ಪರವಾಗಿಲ್ಲ. ನೀನು ನಿನ್ನ ಹಣವನ್ನು ನನ್ನ ಬಳಿ ಇಡಲು ಬಂದಿದ್ದೀಯಲ್ಲ, ಧನ್ಯವಾದವನ್ನು ನಾನು ನಿನಗೆ ಹೇಳಬೇಕು. ಹೌದು ಬಸವ, ನಿನ್ನ ಹಣ ನನ್ನ ಕೈಯಲ್ಲೇ ಚೆನ್ನಾಗಿ ಕಾಣುತ್ತದೆ.
ಹೀಗೆಯೇ ಬಸವ ಪ್ರಾಮಾಣಿಕತೆ ಮತ್ತು ಶ್ರಮದಿಂದ ಶೆಟ್ಟರ ಬಳಿ ಕೆಲಸ ಮಾಡುತ್ತಿದ್ದ. ನೋಡ ನೋಡುತ್ತಲೇ 2 ವರ್ಷಗಳು ಕಳೆದು ಹೋಗುತ್ತವೆ. ಒಂದು ದಿನ ಬಸವ ಯೋಚಿಸುತ್ತಾನೆ.
ಈಗ ಶೆಟ್ಟರ ಬಳಿ ಕೆಲಸ ಮಾಡಿ ಬಹಳ ವರ್ಷಗಳಾಯಿತು. ಹೇಗೂ ಶೆಟ್ಟರು ತುಂಬಾ ಒಳ್ಳೆಯ ಮನುಷ್ಯ, ಆದರೆ ನಾನೇ ಸ್ವಂತ ಜಮೀನು ತೆಗೆದುಕೊಂಡು ಅದರ ಮೇಲೆ ಶ್ರಮಿಸಬೇಕು ಎಂದು ಯೋಚಿಸುತ್ತಿದ್ದೇನೆ. ಆಗಲೇ ನಾನು ದೊಡ್ಡ ಮನುಷ್ಯನಾಗಲು ಸಾಧ್ಯ. ಈಗ ನನ್ನ ಬಳಿ ಇರುವ ಸ್ವಲ್ಪ ಹಣ ಮತ್ತು ಜಮೀನ್ದಾರರ ಬಳಿ ಇಡಲು ಕೊಟ್ಟಿರುವ ಹಣ ಎಲ್ಲವನ್ನೂ ಸೇರಿಸಿ ಸ್ವಲ್ಪ ಜಮೀನು ಖರೀದಿಸುತ್ತೇನೆ. ಇಂದೇ ಜಮೀನ್ದಾರರನ್ನು ಭೇಟಿ ಮಾಡಿ ನನ್ನ ಹಣವನ್ನು ಕೇಳುತ್ತೇನೆ.
ಇದನ್ನು ಯೋಚಿಸಿ ಬಸವ ಜಮೀನ್ದಾರರ ಮನೆಗೆ ಹೋಗುತ್ತಾನೆ.
ಜಮೀನ್ದಾರರೇ, ನಾನು ನನ್ನ ಹಣವನ್ನು ಹಿಂತಿರುಗಿಸಿ ತೆಗೆದುಕೊಳ್ಳಲು ಬಂದಿದ್ದೇನೆ. ನಾನು ನಿಮ್ಮ ಬಳಿ 5,800 ರೂಪಾಯಿ ಇಡಲು ಕೊಟ್ಟಿದ್ದೆ, ನೆನಪಿಸಿಕೊಳ್ಳಿ. ಅರೆ ಸಾಹೇಬರೇ, ನಾನು ನಿಮ್ಮನ್ನು ಗುರುತಿಸಲಿಲ್ಲ. ಹೌದು, ನೀವ್ಯಾರು? ಅರೆ ಜಮೀನ್ದಾರರೇ, ನಾನು ಬಸವ. ಕಳೆದ ವರ್ಷ ನಾನು ನಿಮಗೆ ಹಣವನ್ನು ಇಡಲು ಕೊಟ್ಟಿದ್ದೆ. ಏನಾದರೂ ನೆನಪಾಯಿತೆ? ಅರೆ ಅಣ್ಣ, ನನ್ನ ಬಳಿ ಎಷ್ಟು ಜನ ಹಣ ಇಡಲು ಬಂದು ಹೋಗುತ್ತಾರೆ ಮತ್ತು ಎಲ್ಲರ ಜೊತೆ ನನ್ನ ವರ್ತನೆ ಚೆನ್ನಾಗಿರುತ್ತದೆ. ಹೇಗೂ ನಿಮ್ಮ ಬಳಿ ಏನಾದರೂ ಕಾಗದ ಪತ್ರಗಳಿವೆಯೇ? ಏಕೆಂದರೆ ನಾನು ಪ್ರತಿ ವ್ಯಕ್ತಿಯೊಂದಿಗೆ ಕಾಗದದ ಮೇಲೆ ಮಾತ್ರ ವ್ಯವಹಾರ ಮಾಡುತ್ತೇನೆ.
ಯಾರು ಎಷ್ಟು ಹಣ ಕೊಟ್ಟರು, ಯಾರ ಎಷ್ಟು ಹಣ ನನ್ನ ಬಳಿ ಇದೆ? ಎಲ್ಲರ ವ್ಯವಹಾರ ನನ್ನ ಬಳಿ ಇರುತ್ತದೆ. ಜಮೀನ್ದಾರರೇ, ನೀವು ಏನು ಮಾತನಾಡುತ್ತಿದ್ದೀರಿ? ನಿಮ್ಮ ಪ್ರಾಮಾಣಿಕತೆಯನ್ನು ನೋಡಿಯೇ ನಾನು ನಿಮಗೆ ಹಣವನ್ನು ಇಡಲು ಕೊಟ್ಟಿದ್ದೆ ಮತ್ತು ನೀವು ಈಗ ಇಂತಹ ಮಾತುಗಳನ್ನು ಆಡುತ್ತಿದ್ದೀರಿ. ದಯವಿಟ್ಟು ನನ್ನ ಹಣವನ್ನು ನನಗೆ ವಾಪಸ್ ಕೊಡಿ. ಹೌದು ಬಸವ, ನಾನು ಪ್ರಾಮಾಣಿಕತೆಯಿಂದಲೇ ಕೆಲಸ ಮಾಡುತ್ತೇನೆ. ಅದಕ್ಕಾಗಿಯೇ ನಾನು ನಿನ್ನಿಂದ ದಾಖಲೆಗಳನ್ನು ಕೇಳುತ್ತಿದ್ದೇನೆ. ನೀನು ಯಾರೊಂದಿಗಾದರೂ ಹಣದ ವ್ಯವಹಾರ ಮಾಡಿದಾಗ ಅದನ್ನು ಸ್ಟಾಂಪ್ ಪೇಪರ್ ಮೇಲೆ ಬರೆದು ಕೊಡಬೇಕಾಗುತ್ತದೆ ಎಂಬುದು ನಿನಗೆ ಗೊತ್ತಿಲ್ಲವೇ? ನೀನು ಯಾರನ್ನಾದರೂ ಬೇಕಾದರೂ ಕೇಳಬಹುದು. ಇಲ್ಲ ಜಮೀನ್ದಾರರೇ, ನಾನು ನಿಮ್ಮ ಕಾಲು ಹಿಡಿಯುತ್ತೇನೆ. ದಯವಿಟ್ಟು ನನ್ನ ಹಣವನ್ನು ನನಗೆ ಕೊಟ್ಟುಬಿಡಿ. ತುಂಬಾ ಶ್ರಮದಿಂದ ನಾನು ಆ ಹಣವನ್ನು ಸಂಗ್ರಹಿಸಿದ್ದೆ. ನನ್ನ ಮೇಲೆ ಇಂತಹ ಅನ್ಯಾಯ ಮಾಡಬೇಡಿ. ಅರೆ, ಇದೇನು ಸುಮ್ಮನೆ ಅಳುವುದು, ರೋದನೆ ಮಾಡುವುದು? ನೀನು ಕಪಟಿ ಅನಿಸುತ್ತೆ ಮತ್ತು ನನ್ನ ಪ್ರಾಮಾಣಿಕತೆ ಮತ್ತು ಮುಗ್ಧತೆಯ ಲಾಭ ಪಡೆದು ನನ್ನಿಂದ ಈ ಹಣವನ್ನು ತೆಗೆದುಕೊಳ್ಳಲು ಬಂದಿದ್ದೀಯಾ? ನಿಲ್ಲು, ಈಗಲೇ ನಿನಗೆ ಬುದ್ಧಿ ಕಲಿಸುತ್ತೇನೆ.
ಜಮೀನ್ದಾರನು ತನ್ನ ಜನರನ್ನು ಕರೆದು ಬಸವನಿಗೆ ಹೊಡೆಯಲು ಹೇಳುತ್ತಾನೆ.
ಇವನು ಪ್ರಜ್ಞೆ ತಪ್ಪುವವರೆಗೆ ಹೊಡೆಯಿರಿ. ಈ ಎರಡು ಕಾಸಿನ ಮನುಷ್ಯ ನನ್ನ ಪ್ರಾಮಾಣಿಕತೆಯ ಬಗ್ಗೆ ಪ್ರಶ್ನೆ ಮಾಡಿದ್ದಾನೆ. ಇವನನ್ನು ಬಿಡಬೇಡಿ.
ಜಮೀನ್ದಾರನ ಜನರು ಕೋಲಿನಿಂದ ಬಸವನಿಗೆ ಚೆನ್ನಾಗಿ ಹೊಡೆಯುತ್ತಾರೆ. ನಂತರ ಬಸವ ದುಃಖಿತನಾಗಿ ತನ್ನ ಮನೆಗೆ ಹೋಗುತ್ತಾನೆ. ಬಸವನ ದೇಹದ ಮೇಲೆ ಗಾಯದ ಗುರುತುಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. 2 ದಿನಗಳಿಂದ ಬಸವ ಗಾಯದ ನೋವಿನಿಂದ ಶೆಟ್ಟರ ಮನೆಗೆ ಕೆಲಸಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಮರುದಿನ ಶೆಟ್ಟರು ಬಸವನ ಬಳಿಗೆ ಬರುತ್ತಾರೆ. ಅವರು ನೋಡುತ್ತಾರೆ, ಬಸವ ಮಂಚದ ಮೇಲೆ ಮಲಗಿದ್ದಾನೆ ಮತ್ತು ಅವನು ತುಂಬಾ ಚಿಂತೆಯಲ್ಲಿ ಕಾಣುತ್ತಿದ್ದಾನೆ.
ಬಸವ, ನೀನು 2 ದಿನದಿಂದ ಕೆಲಸಕ್ಕೆ ಬರಲಿಲ್ಲ, ಏನಾಯಿತು ಬಸವ? ನಿನ್ನ ಆರೋಗ್ಯ ಸರಿಯಾಗಿದೆಯೇ? ಏನಾದರೂ ಸಮಸ್ಯೆ ಇದೆಯೇ? ಅರೆ ಶೆಟ್ಟರೆ, ನೀವೇ ಸ್ವತಃ ಇಲ್ಲಿ ಬಂದಿದ್ದೀರಿ. ನೀವು ಸುದ್ದಿ ಕಳುಹಿಸಿದ್ದರೆ ನಾನೇ ಬರುತ್ತಿದ್ದೆ. ಅರೆ ಬಸವ, ಪರವಾಗಿಲ್ಲ, ನಿನ್ನನ್ನು ನೋಡಿದರೆ ನೀನು ಅನಾರೋಗ್ಯದಿಂದ ಇರುವಂತೆ ಕಾಣಿಸುತ್ತಿದೆ. ಏನಾಯ್ತು ನಿನಗೆ? ಶೆಟ್ಟರೆ, ಏನಂತ ಹೇಳಲಿ? ಕಳೆದ ವರ್ಷ ನಾನು ಯಾರ ಬಳಿ ಹಣವನ್ನು ಇಡಲು ಕೊಟ್ಟಿದ್ದೆನೋ ಆ ಜಮೀನ್ದಾರ ಇಂದು ನನಗೆ ಹಣವನ್ನು ಹಿಂತಿರುಗಿಸಲಿಲ್ಲ. ಅವನು ತುಂಬಾ ದುರಾಸೆಯ ಮನುಷ್ಯ, ಅವನು ಜನರನ್ನು ವಂಚಿಸುತ್ತಿದ್ದಾನೆ. ಮತ್ತು ನಾನು ನಂತರ ಬೇಡಿಕೊಳ್ಳಲು ಪ್ರಾರಂಭಿಸಿದಾಗ ಅವನು ಕೋಲಿನಿಂದ ಹೊಡೆಸಿ ನನ್ನನ್ನು ಹೊಡೆಸಿದನು ಮತ್ತು ಅಲ್ಲಿಂದ ಹೊರಹಾಕಿದನು. ಅಯ್ಯೋ ದೇವರೇ, ಇದು ತುಂಬಾ ಗಂಭೀರ ವಿಷಯ. ನಾನು ಜಮೀನ್ದಾರರ ಬಗ್ಗೆ ಒಳ್ಳೆಯದನ್ನೇ ಕೇಳಿದ್ದೆ. ಆದರೆ ಆ ಮನುಷ್ಯ ಇಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದಾನೆ ಎಂದು ನನಗೂ ತಿಳಿದಿರಲಿಲ್ಲ. ಅದಕ್ಕಾಗಿಯೇ ನಾನು ಯೋಚಿಸುತ್ತಿದ್ದೆ, ಅವನ ಆಸ್ತಿ ಪ್ರತಿ ವರ್ಷ ಇಷ್ಟು ಹೇಗೆ ಹೆಚ್ಚುತ್ತಿದೆ ಎಂದು. ನನ್ನನ್ನು ಕ್ಷಮಿಸು ಬಸವ, ನಾನೇ ನಿನ್ನನ್ನು ಜಮೀನ್ದಾರರ ಬಳಿ ಹೋಗಲು ಹೇಳಿದ್ದೆ. ತಪ್ಪು ನನ್ನದೂ ಇದೆ. ಇಲ್ಲ ಶೆಟ್ಟರೆ, ನೀವು ನನ್ನ ಒಳ್ಳೆಯದನ್ನೇ ಯೋಚಿಸುತ್ತಿದ್ದೀರಿ. ಇದು ಆ ಜಮೀನ್ದಾರನ ದುರಾಸೆ. ಈಗ ನನಗೆ ಅನಿಸುತ್ತಿಲ್ಲ ಆ ಜಮೀನ್ದಾರನಿಂದ ನನ್ನ ಹಣ ವಾಪಸ್ ಸಿಗುತ್ತದೆ ಎಂದು. ಬಸವ, ನನ್ನ ಬಳಿ ಒಂದು ಉಪಾಯವಿದೆ. ಅದರಿಂದ ನಾನು ನಿನ್ನ ಹಣವನ್ನು ನಿನಗೆ ವಾಪಸ್ ಕೊಡಿಸಬಹುದು.
ಸರಿ ಶೆಟ್ಟರೆ. ಹೇ ಪರಮಾತ್ಮ, ಈ ಉಪಾಯ ಯಶಸ್ವಿಯಾಗಲಿ.
ಮರುದಿನ ಶೆಟ್ಟರು ತುಂಬಾ ಹಣವನ್ನು ಒಂದು ಸೂಟ್ಕೇಸ್ನಲ್ಲಿ ತುಂಬಿಕೊಂಡು ಸ್ವತಃ ಜಮೀನ್ದಾರರ ಮನೆಗೆ ಹೋಗುತ್ತಾರೆ.
ಅರೆ ಶೆಟ್ಟರೆ, ನೀವೇನು ಸ್ವತಃ ಇಲ್ಲಿ? ಹೇಳಿ ಶೆಟ್ಟರೆ, ಈ ಬಡವನ ಮನೆಗೆ ಹೇಗೆ ಬಂದಿದ್ದೀರಿ? ನಿಮ್ಮಂತಹ ಶ್ರೀಮಂತರ ಚರಣಗಳು ನಮ್ಮ ಮನೆಯಲ್ಲಿ ಬಿದ್ದಿರುವುದು ನಮ್ಮ ಸೌಭಾಗ್ಯ. ನಮಸ್ಕಾರ ಜಮೀನ್ದಾರರೇ. ಅರೆ ಜಮೀನ್ದಾರರೇ, ನೀವು ಈಗ ನನ್ನನ್ನು ನಾಚಿಕೆ ಪಡಿಸುತ್ತಿದ್ದೀರಿ. ಹೇಗೂ ನಾನು ಕೆಲವು ತಿಂಗಳುಗಳ ಕಾಲ ಬೇರೆ ರಾಜ್ಯದಲ್ಲಿ ವ್ಯಾಪಾರ ಮಾಡಲು ಹೋಗುತ್ತಿದ್ದೇನೆ. ನಾನು ಸುಮಾರು 50 ಲಕ್ಷದ ರೂಪಾಯಿ ತಂದಿದ್ದೇನೆ. ಇದು ಎಲ್ಲಿ ಕಳುವಾಗುತ್ತದೋ ಎಂದು ನನಗೆ ಭಯವಿದೆ. ನೀವು ನನ್ನ ಎಲ್ಲಾ ಹಣವನ್ನು ನಿಮ್ಮ ಬಳಿ ಸುರಕ್ಷಿತವಾಗಿ ಇಡಬಹುದೇ? ನಿಮ್ಮನ್ನು ಹೊರತುಪಡಿಸಿ ಈ ಊರಿನಲ್ಲಿ ನಾನು ಬೇರೆ ಯಾರ ಮೇಲೂ ಭರವಸೆ ಇಡಲು ಸಾಧ್ಯವಿಲ್ಲ. ಅರೆ ಶೆಟ್ಟರೆ, ಇದೇನು ಕೇಳುವ ಮಾತೆ? ನನ್ನ ಬಳಿ ನಿಮ್ಮ ಹಣ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತದೆ. ನೀವು ಖಚಿತವಾಗಿ ವ್ಯಾಪಾರ ಮಾಡಲು ಹೋಗಬಹುದು. ಈ ಬಾರಿ ದೊಡ್ಡ ಮೀನು ಸಿಕ್ಕಿದೆ. ಇಂತಹ ಅವಕಾಶ ಮತ್ತೆ ಮತ್ತೆ ಸಿಗುವುದಿಲ್ಲ. ಭಾರೀ ಹಣ ಕೈಗೆ ಸಿಗಲಿದೆ. ಅರೆ ಬಸವ, ನೀನು ಬಂದಿದ್ದು ಒಳ್ಳೆಯದಾಯಿತು. ನಾನು ನಿನ್ನ ಬಳಿಗೆ ಬರಲಿದ್ದೆ. ನನ್ನನ್ನು ಕ್ಷಮಿಸು. ಅಂದು ನಿನ್ನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಇಷ್ಟು ಜನ ನನ್ನ ಬಳಿ ಬರುತ್ತಾರೆ, ಹಾಗಾಗಿ ಸ್ವಲ್ಪ ತೊಂದರೆಯಾಗುತ್ತದೆ. ಆದರೆ ನಾನು ನನ್ನ ಮಾತುಗಳ ಬಗ್ಗೆ ತುಂಬಾ ನಿಷ್ಠೆಯಿಂದ ಇರುತ್ತೇನೆ. ನಿಲ್ಲು. ನಾನು ನಿನ್ನ ಎಲ್ಲ ಹಣವನ್ನು ಈಗಲೇ ಕೊಡುತ್ತೇನೆ.
ಜಮೀನ್ದಾರನು ಬಸವನ ಎಲ್ಲಾ ಹಣವನ್ನು ಅವನಿಗೆ ಹಿಂದಿರುಗಿಸುತ್ತಾನೆ.
ಕ್ಷಮಿಸು ಬಸವ, ನನ್ನ ಜನರು ಆ ದಿನ ನಿನ್ನೊಂದಿಗೆ ಅನುಚಿತವಾಗಿ ವರ್ತಿಸಿದರು. ನಾನು ಇಂದು ಅವರನ್ನು ಕೆಲಸದಿಂದ ತೆಗೆದುಹಾಕುತ್ತೇನೆ.
ಬಸವ ಏನು ಮಾತನಾಡದೆ ಅಲ್ಲಿಂದ ಹೋಗುತ್ತಾನೆ.
ಅರೆ, ಏನಿದು ಜಮೀನ್ದಾರರೇ? ನೀವು ನಿಮ್ಮ ಮಾತುಗಳಿಗೆ ತುಂಬಾ ನಿಷ್ಠರಾಗಿದ್ದೀರಿ. ಸರಿ, ಹಾಗಾದರೆ ನಾನು ನನ್ನ ಎಲ್ಲಾ ಹಣವನ್ನು ನಿಮ್ಮ ಬಳಿ ಇಡಬಹುದು.
ಶೆಟ್ಟರು ಇಷ್ಟು ಹೇಳುತ್ತಿದ್ದಾಗಲೇ ಆಗ ಅಲ್ಲಿಗೆ ಶೆಟ್ಟರ ಸೇವಕ ಬರುತ್ತಾನೆ.
ಮಾಲೀಕರೇ, ಮಾಲೀಕರೇ, ಈಗ ನೀವು ಹೊರಗಿನ ರಾಜ್ಯಕ್ಕೆ ಹೋಗುವ ಅಗತ್ಯವಿಲ್ಲ. ಈಗಷ್ಟೇ ವ್ಯಾಪಾರಿಗಳಿಂದ ಸಂದೇಶ ಬಂದಿದೆ ಮತ್ತು ಅವರು ಸ್ವತಃ ನಮ್ಮ ಊರಿಗೆ ಬರುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಅರೆ, ಇದು ತುಂಬಾ ಒಳ್ಳೆಯ ವಿಷಯವಾಯಿತು. ಈಗ ನಾನು ಅಷ್ಟು ದೂರ ಹೋಗಬೇಕಾಗಿಲ್ಲ. ಕೇಳುತ್ತಿದ್ದೀರಾ ಜಮೀನ್ದಾರರೇ, ವ್ಯಾಪಾರಿಗಳು ಇಲ್ಲಿಗೆ ಬರುತ್ತಿದ್ದಾರೆ. ಈಗ ನನಗೆ ಅನಿಸುತ್ತಿಲ್ಲ ಈ ಹಣವನ್ನು ನಿಮ್ಮ ಬಳಿ ಇಡುವುದರಿಂದ ಯಾವುದೇ ಅರ್ಥವಿರುತ್ತದೆ ಎಂದು. ಹೋಗಲಿ, ನಿಮಗೆ ತುಂಬಾ ಧನ್ಯವಾದಗಳು. ನೀವು ನನಗೆ ಇಷ್ಟು ಪ್ರಾಮಾಣಿಕತೆ ತೋರಿಸಿದ್ದೀರಿ. ಆದರೆ ಮುಂದಿನ ಬಾರಿ ಖಂಡಿತ ನಿಮ್ಮ ಬಳಿಯೇ ಬರುತ್ತೇನೆ.
ಹೀಗೆ ಹೇಳಿ ಶೆಟ್ಟರು ಮತ್ತು ಅವರ ಸೇವಕ ಅಲ್ಲಿಂದ ತಮ್ಮ ಹಣವನ್ನು ತೆಗೆದುಕೊಂಡು ಹೋಗುತ್ತಾರೆ.
ಛೇ! ಇದೇನಾಯಿತು? ಈ 50 ಲಕ್ಷ ರೂಪಾಯಿ ಹೋಗಿಬಿಟ್ಟಿತು ಮತ್ತು ನಾನು ಬಸವನ 5800 ರೂಪಾಯಿ ಕಸಿದುಕೊಂಡಿದ್ದೆ, ಅದು ಸಹ ಹೋಯಿತು. ನಿಮಗೆ ತುಂಬಾ ಧನ್ಯವಾದಗಳು ಶೆಟ್ಟರೇ. ಇಂದು ನೀವು ಇಲ್ಲದಿದ್ದರೆ ನನ್ನ ಎಲ್ಲಾ ಸಂಪಾದನೆಯನ್ನು ಆ ಜಮೀನ್ದಾರನು ಕಬಳಿಸುತ್ತಿದ್ದ. ಬಸವ, ಪರವಾಗಿಲ್ಲ. ಯಾವ ವ್ಯಕ್ತಿ ಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಗಳಿಸುತ್ತಾನೋ ದೇವರು ಅವನಿಗೆ ಎಂದಿಗೂ ಕೆಟ್ಟದು ಮಾಡುವುದಿಲ್ಲ. ಮತ್ತು ಯಾರು ಹರಾಮಿನ ಸಂಪಾದನೆಯನ್ನು ತಿನ್ನುತ್ತಾನೋ ಅವನಿಗೆ ಎಂದಿಗೂ ಒಳ್ಳೆಯದಾಗುವುದಿಲ್ಲ.